ನಮಸ್ತೆ, ನನ್ನ ಹೆಸರು ರೋಹಿಣಿ ಗೌಡ ಅಂತ. ನಾನು ಸುಮಾರು ಒಂದು 9 ವಾರ ಇಲ್ಲಿ ಸಂಕಲ್ಪ ಮಾಡಿಕೊಂಡೆ. ನಾನು ಏನು ಅಂದ್ಕೊಂಡಿದ್ದೀನೋ ಅದೆಲ್ಲ ಆಯಿತು. ಅದ್ರ ಜೊತೆಗೆ ಈಗ ಮತ್ತೆ ಕಾಯಿ ಕಟ್ಟುವಂಥ ಸಂಕಲ್ಪನೂ ಸಹ ಸ್ಟಾರ್ಟ್ ಮಾಡಿದ್ದೀನಿ. ಇದು ಮೊದಲನೇ ವಾರ, ತುಂಬ ಒಳ್ಳೇದಾಗ್ತಾಯಿದೆ. ಇಲ್ಲಿಗೆ ಬಂದಮೇಲೆ ತುಂಬ ಪಾಸಿಟಿವ್ನೆಸ್ ಅನಿಸ್ತಾ ಇದೆ, ಅದಕ್ಕೆ ಬರ್ತಾಯಿದ್ದೀನಿ. ಇಲ್ಲಿಗೆ ಬರುವಂಥ ಎಲ್ಲ ಭಕ್ತಾದಿಗಳು ಸಹ ಅಷ್ಟೇ, ಅವ್ರನ್ನೇನಾದರೂ ಕೇಳಿದ್ರೆ ತುಂಬ ಪಾಸಿಟಿವ್ ಆಗಿ ಹೇಳ್ತಾರೆ. ಇಲ್ಲ, ನಾವು ಏನು ಸಂಕಲ್ಪ ಮಾಡ್ಕೊಂಡಿದ್ದೀವಿ ಅದೆಲ್ಲ ಆಗ್ತಾಯಿದೆ, ತುಂಬ ಒಳ್ಳೇದು ಮಾಡ್ತಾಯಿದ್ದಾರೆ ರಾಯರು ಅಂತ ಹೇಳ್ತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎರಡನೇ ಮಂತ್ರಾಲಯ ಅಂತಲೇ ಹೇಳ್ಬೋದು. ಈ ವನಗನಟ್ಟಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅನ್ನೋದು ಎರಡನೇ ಮಂತ್ರಾಲಯ ಅಂತಲೇ ಹೇಳಕ್ಕೆ ಇಷ್ಟಪಡ್ತಾರೆ. ಅದೇ ಥರ ಎಷ್ಟು ಪೀಸ್ಫುಲ್ನೆಸ್ ಇದೆ ಅಂದರೆ ಇಲ್ಲಿಗೆ ಬಂದರೆ ಒಂಥರ ನೆಮ್ಮದಿ, ಸುಖ, ಶಾಂತಿ ಎಲ್ಲ ಸಿಗುತ್ತೆ. ತುಂಬ ಒಳ್ಳೇದಾಗ್ತಾ ಇದೆ. ಇವಾಗ ನಾವು ದೇವ್ರ ಸೇವೆ ಮಾಡಬೇಕು ಅಂತೇಳಿ ದೇವ್ರ ದೇವಸ್ಥಾನ ಕಟ್ಟಬೇಕಾದ್ರೆ ಸಾವಿರಾರು ರೂಪಾಯಿ ದುಡ್ಡು ಕೊಡಬೇಕು, ಅಲ್ಲೋಗಿ ಏನೋ ಒಂದು ದೊಡ್ಡ ಕೆಲಸ ಮಾಡಬೇಕು ಅಂತೇನಿಲ್ಲ. ಈ ಥರ ದೇವಸ್ಥಾನಗಳಿಗೆ ಬಂದು ನಮ್ಮ ಕೈಲಾದಂಥ ಸೇವೆ ಮಾಡಿದ್ರೆ ಸಾಕು. ಹಾಗೆ ನಾನು ಸಹ ಗುರುವಾರದ ದಿನ ಬೆಳಗ್ಗೆನೇ ಬರ್ತೀನಿ. ನನ್ನ ಕೈಲಾಗಿದ್ದ ಸೇವೆ ಅಲ್ಲೊಂದು ಪ್ರಸಾದ ಕೊಡುವಂಥ ಪ್ಲೇಸಲ್ಲಿ ಇರ್ಬೋದು, ಅಥವಾ ಜನಗಳನ್ನ ಲೈನಲ್ಲಿ ನಿಲ್ಲಿಸುವಂಥದ್ದು ಇರ್ಬೋದು. ಆ ಥರ ತುಂಬ ಸೇವೆಗಳನ್ನ ಮಾಡ್ತಾಯಿದ್ದೀನಿ. ಮನ್ಸಿಗೆ ತುಂಬ ನೆಮ್ಮದಿ ಸಿಕ್ಕಿದೆ. ಹಾಗೆ ನಾನೊಂದು ಸಂಕಲ್ಪ ಮಾಡ್ಕೊಂಡಿದ್ದೆ, ಅದೇನು ಸಂಕಲ್ಪ ಮಾಡ್ಕೊಂಡಿದ್ದೆ ಅದಕ್ಕಿಂತ ಎಕ್ಸ್ಟ್ರಾಡಿನರಿ ದೇವರು ಒಳ್ಳೇದು ಮಾಡಿದ್ದಾರೆ. ಎಲ್ರಿಗೂ ಹೇಳೋದೊಂದೇ, ದೇವರು ಡೆಫಿನೆಟ್ಲಿ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳಂತೂ 600 ವರ್ಷ ದೇವ್ರಿಗೆ ಆಯುಸ್ಸಿದೆ. ಆ ರಾಘವೇಂದ್ರ ಸ್ವಾಮಿಗಳು ಯಾರು ನಿಷ್ಠೆಯಿಂದ ದೇವ್ರ ಸೇವೆ ಮಾಡ್ತಾರೆ ಅವ್ರಿಗೆಲ್ಲ ಒಲಿತಾರೆ, ದೇವರು ಬಂದೇ ಬರ್ತಾರೆ, ಅವ್ರ ಕನಸಲ್ಲಿ ಬಂದು ಎಲ್ರಿಗೂ ಅನುಗ್ರಹ ಮಾಡ್ತಾರೆ ಅಂತ ಎಲ್ಲರೂ ಹೇಳಿದ್ದಾರೆ. ನನಗೂ ಸಹ ಒಂದಿನ ನನ್ನ ಕನಸಲ್ಲಿ ಬಂದು ನಿಮ್ಗೆ ಒಳ್ಳೇದಾಗುತ್ತೆ, ನೀವು ಮಾಡ್ತಿರೋ ಸಂಕಲ್ಪ ಈಡೇರುತ್ತೆ ಅಂತ ಹೇಳಿದ್ರು. ಅದೇ ಥರ ಒಳ್ಳೇದಾಗ್ತಾ ಇದೆ ಸರ್. ಇನ್ನೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ನಾನು ಯಶವಂತಪುರ ಕ್ಷೇತ್ರದವಳೇ ಆಗಿದ್ದೀನಿ. ಈ ಕ್ಷೇತ್ರದಲ್ಲಿರೋ ಎಲ್ರಿಗೂ ಸಹ ಅಲ್ಲದೆ ನಮ್ಮ ಎಲ್ಲ ಕನ್ನಡ ಜನತೆಗೆ, ಎಲ್ಲ ನಾಡಿನ ಜನತೆಗೂ ಸಹ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಸರ್. ನಮ್ಮದು ಜಮೀನು ವಿಷಯದಲ್ಲಿ ಒಂದು ದೇವ್ರ ಹತ್ರ ಸಂಕಲ್ಪ ಮಾಡ್ಕೊಂಡಿದ್ದೆ, ಬಟ್ ಸಣ್ಣದಾಗಿ ಸಂಕಲ್ಪ ಮಾಡಿದ್ದು. ನೆಕ್ಸ್ಟ್ ವೀಕ್ ಅಂದರೆ ನೆಕ್ಸ್ಟ್ ಗುರುವಾರದಲ್ಲೇ ಅದೊಂದು ಈಡೇರ್ತು ಸರ್ ನಮಗೆ.